ಇವರು ಅಕ್ಕಿ ಹಸನ್ ಮಾಡ್ಲತ್ತಾರ, ತೊಗರಿ ಹಸನ್ ಮಾಡ್ಲತ್ತಾರ. ಬಸ್ಸಿನಾಗ ಹಾಕೋರೆ ಫ್ರೀ ಇದ್ರ ಬಿ ಆಟೋದಾಗ ಹೊಂಟ್ರಿ ನೀವು.
ರಾಹುಲ್ ಬಾಯ್ ರೀ.
ಹೆಂಗಸಿ
ಟ್ರಾನ್ಸ್ಫರ್ ಹೋಯ್ತಾರ ಒಂದು.
ಇದು ಇದು ಅಂಡರ್ವೇರ್ ಸೈಜು.
एक सौ बीस.
ರಾಹುಲ್ ರಾತ್ರಿ ಎಲ್ಲ ಭಜನೆ ಮಾಡೋದು, ಮುಂಜಾನೆ ಇವತ್ತಿ ಹಚ್ಚೋದು.
ಹ್ಮ್ ಇದು ಬಸವಣ್ಣನ ಭಕ್ತರಿದ್ದು ನಾವು.
ಬಸವಣ್ಣನ ಭಕ್ತರ ರಾಕೆ ಇವರು.
ಹ್ಞೂ
ಇವರು ಡ್ರ್ಯಾಗನ್ ಮಂಜು ತಮ್ಮಾರ್ ನೋಡ್ರಿ ಇವ್ರು.
ಹ್ಞೂ
ಗುಡ್ ಮಾರ್ನಿಂಗ್ ಅಣ್ಣ, ಜೈ ಗುರು ಬಸವ.
ಜೈ ಗುರು ಬಸವ.
ಇವ್ರು ಚಿಕನ್ ಅದು ಏನು ತಿಂಬಲ್ರಿ ಇವ್ರು, ಫುಲ್ ಡೈಟ್ ಮೇಲೆ ಇರ್ತಾರೆ ಯಾವಾಗ್ನು ಅಣ್ಣ.
ಹ್ಞೂ
ಇದೇ ರೀತಿ. ಹಾಂ ಅಣ್ಣ, ಪ್ಯಾಂಟ್ ಎಷ್ಟದ ರೀ ಸೈಜ್ ಅದು? ಪ್ಯಾಂಟ್ ಸೈಜ್ ಹಾಂ ಕರೆ ಹೇಳ್ರಿ ಅಣ್ಣ.
ಪನ್ನಾಸ್ ಪನ್ನಾಸ್ ಖರೆ.
ಇದು ಅಂಡರ್ವೇರ್ ಸೈಜು
एक सौ बीस.
ಪ್ರಾಕ್ಟಿಕಲ್ ಆಗಿ ತೋರಿಸ್ಬೇಕ್ರಿ. ನಿಮ್ಮ ಚಡ್ಡಿ ಇಲ್ಲದ್ರಿ ಅಣ್ಣ. ಇಲ್ಲ, ಇದು ಯಾವ್ದೋ ಹೊಸ ಬ್ರ್ಯಾಂಡ್ ಅದ್ರಿ. ದಿನ ನಿನ್ನಿನ ದಿನ ಹಿಂಗೋಯ್ತು, ಇವತ್ತಿನ ದಿನ ಹಿಂಗೆ ಹೋಯ್ತದ. ಹಿಂಗೆ ಹೊರಗೆ ಬಂದ್ರೆ ಸೆಂಡಿಗೆ ಹಾಕ್ಯಾರ ಇವ್ರು. ಯಾರು ಹಾಕ್ಯಾರ ಗೊತ್ತಿಲ್ಲ, ಇವ್ರೇ ಹಾಕ್ಯಾರ. ಯಾವುದು ಇದು ಗೌರವ ಅಂತ ನಿಮ್ಮ ಗೆಸ್ಟ್ ಸೆಂಡಿಗೆ ಹಾಕ್ಯಾರಣ್ಣ ಇದು.
ಏ ಸಾಗರೇ ಸಾಗರೇ
ಅಣ್ಣ ಸೆಂಡಿಗೆ ಹಾಕ್ಯಾರೋದು.
ಕೆಳಗಿನ ಅಂಟಿ ಹಾಕಿರ.
ಮತ್ತು ರಾತ್ರಿ ನೀವು ತಿಂದಿರ ತಗೊಂಡು ಸ್ನ್ಯಾಕ್ಸ್
ತಗೊಂಡಿಲ್ಲ, ತಗೊಂಡ್ ತಿಂದೇವಿ ಜರ.
ತಗೊಂಡು ಒಂದು ಎಷ್ಟು ವರ್ಷ ಆಯ್ತು ಅಂದ್ರೆ?
ಒಂದ್ ಐದು ವರ್ಷ ಆಯ್ತು, ಇನ್ನ ನಗರ್ಸ ನಗರ್ಸ್ಲತ್ತ ನಾವು.
ಇದು ಯಾಕೆ ಆಡ್ತಾರೆ ಇದು? ಇದು
ದೃಷ್ಟಿ ಆಗ್ಬಿಡ್ದು ಕಟ್ಟೇರಿ ಒಂದು ಮನೆ ಸತ್ಯನಾಶ ಮಾಡ್ಬೇಕು.
ದೃಷ್ಟಿ ತೆಕ್ಕೊಂಡಿವ್ರಿ. ಅದು ಅದು ನಾ ಏನೋ ನೋಡೋದು ಅದು ಕಡೆಗೆ ನಾ ಏನ್ ಮಾಡೋದು?
ಆಯ್ತು, ಕಡ್ದಾಕ ಪಾಪ ಅವರು.
ಹತ್ತುವರೆ ಹತ್ತುವರೆ ಅದ.
ಹತ್ತ ನಲವತ್ತಾರು ನಿಮಿಷ.
ಅಂದ್ರೆ ಹನ್ನೊಂದು ಆಗ್ಲತ್ತೀರಿ. ಟಿಫಿನ್ ಮಾಡಿಲ್ಲ, ಹೋಗಿ ಟಿಫಿನ್ ಮಾಡ್ಬೇಕು. ರಾಹುಲ್ ಬಂದನ್ರಿ ಇವ ಹೈದರಾಬಾದಿಂದ. ಯಾರಿಗಿಲ್ಲ ಅನ್ಸದಿತ್ತಂತ ಸ್ವಲ್ಪ ಅನ್ಸದಂತಂದ್ರೆ ಭೀ ಎಂಟು ಲಕ್ಷ ರೂಪಾಯಿ ಕರೆಂಟಿಗೆ ಎಲೆಕ್ಟ್ರಿಕ್ ಬೈಕಿಗೆ ಚಾರ್ಜ್ ಹಚ್ಚಾರ ನೋಡ್ರಿ. ಹಿಂಗಿರ್ತದ ನೋಡ್ರಿ. ರೊಕ್ಕ ಕೊಡೋದಿತ್ತಂತ ಅಂಜಸ್ಕೋತ ಬಂದನ, ಅಂಜಸ್ಕೊಂಡು ರೊಕ್ಕ ತೊಗೊಂಡು ಹೊಲ ಬಂದನ.
ಬಿರಿಯಾನಿ ಅಂತ ಯಾವಾಗ?
ಇಲ್ಲ ರಾಹುಲ್ ಅವರು ಕೆಲಸ ಮಾಡ್ಲಕ್ ನಡ್ದಾರ ಅವ್ರಿಬ್ಬರು. ಅವ್ರು ಕೆಲಸ ಮಾಡ್ಲಕ್ಕ ಟಿಫಿನ್ ಮಾಡ್ರಿ ಅಣ್ಣ.
ಇಲ್ಲ, ಇನ್ನೂ ಆಗಿಲ್ಲ, ಮಾಡಿಲ್ಲ.
ಯಾಕ್ರಿ ಹಿಂಗಿರ್ತ ನೋಡ್ರಿ ಮಮ್ಮರೇ ನಮಸ್ಕಾರ ರೀ. ಇವ್ರಿಬ್ಬರದ ಲಗ್ನ ಆಗಿಲ್ರಿ ಪಾಪ, ಹುಡುಕ್ಲತ್ತಾರ, ಆಗಲ್ಲ ಹೊಂಟಿಲ್ಲ. ಇನ್ನು ಯಾವಾಗ ಆಯ್ತದ ಗೊತ್ತಿಲ್ಲ. ನೀವು ಹೊಸ ಮನೆ ಕಟ್ಟಿರಿ?
ನಮ್ಮ ಬೀದರ್ ಮನೆ.
ಹೊಸ ಮನೆ ಕಟ್ಟಿರೇನೆ?
ಒಂದೇ ಕಟ್ಟ್ಯಾರ.
ಹಳಿದಕ್ಕೆ ಹೊಸದ್ ಮಾಡ್ರ?
ಹಾ, ಕೆಡೆ ಕಟ್ಟ್ಯಾರ.
ನೀವೇ ಕಡೆಗಿರಿ. ಮತ್ತೇನ್ ಪಾರ್ಟಿ ಅದು ಏನ್ರ?
ಈಗ
ಮೊಟ್ಟರ್ ಮತ್ತೆ.
ಬಟಾಲಿಯನ್ಸ್ ನಿಮ್ಮ Golden loki ಏನದಪ್ಪ ಅಂದ್ ಏನದಪ್ಪ ಅದಪ್ಪ ಇದಪ್ಪ ಹಳ್ಕೊಂಡಿರ್ತೇನ್ರಿ ಅಣ್ಣ.
ಇಲ್ಲದ್ರೆ ಇಕ್ಕಿದ ಇಕ್ಕಿದ ಇಕ್ಕಿದ್ ನೋಡ್ರಿ, ಚಿಕ್ಕ ಜೂಮ್ ಮಾಡ್ರಿ.
ನೋಡ್ರಿ ಇದು Golden loki tag ತೆಗ್ದಿಲ್ರಿ ಇದು. ಇದು ಹಿಂಗೆ ಇರ್ತದೆ ಟ್ಯಾಗ್ ಇದು.
ಏಳ್ನೂರು ರೂಪಾಯಿದು ಟಿ ಶರ್ಟ್ ತಗೊಂಡ್ರಿ.
ಹ್ಮ್ ಟ್ಯಾಗ್ ಹಿಂಗೆ ಇರ್ತರಿ.
ಅದು ಅದು ಊರಿಗೆ ಹೋದಾಗ ಹಂಗೆ ಇಡು.
ಇವ್ನು ತುಟಿಗೆ ತುಟಿಗೆ ಏನು ಹಚ್ಕೊಳ್ತ ನೋಡ್ರಿ, ಕೆಮಿಕಲ್ ಹಚ್ಕೊಳತಾನ್ರಿ ಇವ. ಇಲ್ಲ ಕೆಮಿಕಲ್ ಟೂ ಪರ್ಸೆಂಟ್ ಯಾವ್ದೋ ಒಂದು ಟೂ ಪರ್ಸೆಂಟ್ ಬೆಳ್ಳಗ ಇಲ್ಲ ಇದು ಈಗ ಅಣ್ಣ ಇದು ಅದು ತುಟಿ ಏನದಂದ್ರ ಪಿಂಕ್ ಆಗ್ಬೇಕಂತ ತಿಳ್ಕೊಂಡು ಕ್ರೀಮ್ ಹಚ್ಚನೆ ಯಾವ್ದೋ ಹಾ ಹಚ್ಚನ ಅದ ಅದು ಅದು
ತುಟಿ ಆಗ್ಯಾವ. ಕ್ಯಾನ್ಸರ್ ಬರ್ತವ, ತುಟಿ ಕ್ಯಾನ್ಸರ್.
ಇಲ್ಲಿ ಒಂದು ಹೊಡ್ದಿ ಬಾಸರ್ ಬಾಯ್ ಆಗ್ಯದ್ರಿ ಒಂದು.
ರಿಯಾಕ್ಷನ್ ಆಗಿ ಸಲಕ್ ಈಗ ವಾಸನೆ ಹಚ್ಚಲತ್ತನವ. ಏ ಹೆಂಗಸಿ ಆ ಕಿಮ್ಯಾಗ ಇಟ್ಕೊಂಡ, ತುಟಿ ಕೆಂಪು ಮಾಡ್ಕೊಂಡ,
ಲಿಬ್ಬಮ್ ಹಚ್ಕೋ.
ನೀವ್ ನೀ ನೀನ್ ನಾವು ಎಲ್ಲ ಹೋಗ್ರಿ.
ಉಗುರು ಪಾಲಿಸ್ ಹಚ್ಕೊಂಡ ಹೆಂಗಸಿ
ಕ್ಯಾನ್ಸರ್ ಹೋಯ್ತಾನ ಒಂದು ಕನ್ವರ್ಟ್ ಆಯ್ತಾನ.
ಹಂಗ ಆಗ್ಬೇಡ ಅಣ್ಣ. ಈಗ ಗಂಡ ಜಾತಿ ಹುಟ್ಟಿದ ಗಂಡಸರ ಪ್ಲೇಯರು.
ಗಂಡಸರಾಗಿರು ಗಂಡಸಾಗಿರು.
ಬಾ ಟಿಫಿನ್ ಮಾಡ್ಲಕೊಂಬ. ಬುಕ್ ಬೈಂಡಿಂಗ್ ಅಂತದ ಇವ ಬಿಲ್ಡಿಂಗ್ ಹೆಂಗೆ ಬುಕ್ ಬೇರೆ ಬೈಂಡಿಂಗ್ ಬಾಕ್ಸ್ ಅಂತಂದ್ರೆ ಇವ ಬಿಲ್ಡಿಂಗ್ ಹೆಂಗೆ ಬುಕ್ ಮಾಡ್ಬೇಕಂತ ಕೇಳ್ತಾನ ನಮಗೆ ಇವ. ಆ ರವಿ ನಿನ್ನೆ ಪಿ ಜಿ ಏನು ಹೊಡಿದಿದ್ದಪ್ಪ ಅಂತಂದ್ರೆ ನಾ ಏನೋ ಪಿ ಜಿ ಮಾಡಿಲ್ರಿ ದೋಸ್ತನ ರೂಮ್ನಾಗ ಇದ್ದೆ ಅಂತ ಹೇಳ್ತಾನ. ಇಂಥ ಹೊಸ ಹಂಗೆ ಹಾಕೊಂಡಿದ್ರೆ ನನಗೆ ಇಜ್ಜತ್ತದ, ಇವಕ್ಕೆ ಇಜ್ಜತ್ತಿಲ್ಲ. ಇವಕ್ಕೆ ನನ್ನ ಸಂಗಟ ಹೊಂಟ್ರ ಅಂತ ಇವ್ರಿಗೆ ರೆಸ್ಪೆಕ್ಟ್ ಅದ. ನಮ್ಮ ರಾಹುಲ್ ಕೆಲಸ ಮಾಡತ್ತಾನ ಇಲ್ಲಿ ಹಾಕೊಂಡೆ ಹಂಗೇನೆ ಮೂರ್ನಾಲ್ಕು ಸಲ ಹಾಕೋತಾನ. ಪರಿಸ್ಥಿತಿ ಗರೀಬ್ ಪರಿಸ್ಥಿತಿ.
ವಾಸು ಅಂಟು ಹಾಕೊಡನೇ ಇಲ್ಲ ನಾಲ್ಕು ದಿನ ಆಯ್ತು.
ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ. ನೀನ್ ದೋತಿ ಹಾ ದೋಸೆ ಕೊಡ್ರಿ.
ದೋಸೆ ತಗೊಂಡ್ರಿ?
ಐವತ್ತನ ಒಂದ್ ವಡ ಕೊಡ್ರಿ. ಡಿಪ್ ಡಿಪ್ ಸಾಂಬಾರ್ದಾಗ ದೋಸೆ ನಡಬಕ್ ಹರಿಬೇಕೆ ಪಲ್ಯ ಬರ್ತದ, ಹಂಗ ಹರಿಬಾರ್ದು ಸೈಡಿಗೆ.
ಇಲ್ಲ ಅದ ಪಲ್ಯ.
ಇಲ್ಲ ನಡಬಕ್ ಹರಿದ್ರೆ ಪಲ್ಯ ಡೈರೆಕ್ಟ್ ಆಗಿ ಬರ್ತದ. ಸೈಡಿಗೆ ಹರ್ಕೋತ ಹೋದ್ರೆ ಹುಚ್ಚಿದ್ದೆ ನಾವು ನಿಮ್ಗೆ ತಿದ್ದ ಶಿಸ್ತು ಕಲಿಸೋ ಪದ್ಧತಿ.
ಬರದ ನಡಬರ್ ಕರಿಬೇಕು ಯಾವಾಗ.
ಲೆಫ್ಟ್ ಹ್ಯಾಂಡ್ ಯೂಸ್ ಮಾಡಿ ಊಟ ಮಾಡತ್ತಾನ. ಈಗ ಹಳ್ಳ ಇರ್ತದ ಬೇಡ ಅಂತ.
ಹಳ್ಳ ಇರ್ತಾವಲ್ಲ.
ಟಿಫಿನ್ ಏನೋ ಮಾಡಿದೇವ್ರಿ. ಟಿಫಿನ್ ಮಾಡೋ ಟೈಮಿನಾಗ ಮೂಗಿನಾಗ ಸುಂಬಳ ಬಂದಂಗ ಬಂತ. ಟಿಫಿನ್ ಮಾಡೋ ಟೈಮ್ ಮೂಗಿನ ಸುಂಬಳ ಯಾಕೆ ಬರ್ತೇವಣ್ಣ?
ರಾವ್ಲೆ ಪೂರಾ ಹಿಂಗ ಹಾಕ್ಲತ್ತಾನ ಇನ್ನ ಹಿಂಗ ಈ ಟಿಶ್ಯೂ ಪೇಪರ್ ತೊಗೊಂಡು ಓಪ ಈಗ ತಗೊಳ್ಳಿ ದೊಡ್ಡ ಆಗ್ಯಾನ.
ಹ್ಮ್ ಮೂಗಿನಾಗ ಇಡೀ
ಏ ತರ ಬಟ್ಟೆ ಗಿಟ್ ಹಾಕೊಂಡು ಸುಟ್ಕೊಳ್ಳೋನು.
ಜರ್ರ ಯಾವ್ದ್ರ
ಈಗ ಟಿಶ್ಯೂ ಪೇಪರ್ ತಗೊಂಡು
ಆ ಹೈದರಾಬಾದ್ ಸಿಟಿದಾಗ ಮತ್ತೆ ಅಲ್ಲಿ ಬೆಂಗಳೂರು ಸಿಟಿದಾಗ ಇದ್ದು ಜರ ಊರಿಗೆ ಬಂದು ಭಾಳ ಹಡಸ್ತವ್ರಿ.
ಗಿಚ್ ಮೇರಿ ಫೋಟೋ ಮೈ ಗಿಚ್ ಮೇರಿ ಫೋಟೋ.
ಹಾ
ನಮ್ ರವಿ ಹೋಗ್ ಬಂದ್ರಿ ನಮಗೆ
ಏ ಅವೆಲ್ಲ ಬಾರೋ.
ಅವೆಲ್ಲ ಬ್ಯಾಡ ಅಂತಾನ. ಈಗ ಅಂದ್ರು ರವಿ ಅಂದ್ರು ಅವ್ರ ವೈಫ್ ನಮ್ಗ್ ವೈನಿನೇ. ಎಲ್ಲ ಕಾಮತ್ ಹೋಟೆಲ್ ಎಲ್ಲ ದೋಸೆ ಆ ಉತ್ತಪ್ಪ ಉತ್ತಪ್ಪ ತಿನ್ನಿಸ್ತಂದಾರ.
ಏ
ರಾಹುಲ್ ಕೆಲ್ಸಕ್ಕೆ ನಡ್ದಾನ ಈಗ ಕಂಪ್ಲೇಂಟ್ ತಗೊಂಡು ಅದು ತಗೊಂಡು ಕೆಲಸ ಮಾಡ್ಲ.
ಈ ಮಂದಿ ಕೆಲಸದ ಮನುಷ್ಯ ಅದ ನಮ್ ರಾಹುಲೇ ರೀ.
ಹಾ
ನಡಬರ್ ಕುಂತೇವ್ ನಾವ್ ಇಬ್ಬರು ದಂಡು ಪಿಂಡಗಳು.
ಒಂದ್ ಫ್ರಿಜ್ಜಿಗೆ ಏನದ ಅಂತಂದ್ರೆ ಸುಮ್ಮನೆ ಯಾವ್ದೋ ಪ್ಲಕ್ ಹಾಕನಂದ್ರ ಹಂಗಾಗ್ಯದ ಹಿಂಗಾಗ್ಯದ.
ಏನೋ ಒಂದು ಇಲ್ಲ ಅದ್ರೊಳಗಿಂದು ಏನೋ ಕಿತ್ತಾನ
ತರ ಅಟ್ರಸ್ ಅಂತ ರಾಹುಲ್.
ಹಾ
ಜರ ಆ ಕಡೆ ಏನೋ ತರ್ತಾನ, ಯಾರೋ ವೈರ್ ಕಟ್ ಮಾಡಾಕ್ತಾನ, ಇದು ಹೋಗ್ಯದ್ರಿ ಅಂತದ ನಾವು.
ಹಂಗ ಆಮೇಲೆ ಈಗ ಜರ ಫ್ರಿಜ್ನಾಗಿಂದ ಒಂದ್ ಯಾವ್ದಾರ ಪ್ಲಕ್ ಹೋಗೈತಂದ್ರ ಪ್ಲಕ್ ಹೋಗ್ಯದ ಅಂತ ಹೇಳಲ್ಲ, ಪೂರಾ ಇಂಜಿನೇ ಖರಾಬ್ ಆಗಿದೆ ಅಂತ ಒಳಗಿಂದ.
ಹಾ ಹಾ ಪೂರಾ ಗಡ್ಡಿನೇ ಪೂರಾ ಗಡ್ಡಿನೇ ಎತ್ಕೊಂಡ್ ಬರ್ತಾರ.
ಒಂದ್ ಪ್ಲಗ್ ಹಚ್ಚೋದು ತರ ಅಡ್ರೆಸ್ ಅಂತ ರಾಹುಲ್.
ಇವ ಲಿಬಾಮ್ ಹಚ್ಚನ, ಇವ ತುಟ್ಟಿಗೆ ಮನೆ ಹಚ್ಚ ಇವ
ನಾ ನಮ್ಮಲ್ಲಿ ಏನಿಲ್ಲ.
ಕೊಯ್ಲಿ ಕೊಯ್ಲಿ ಕಾಡ್ಗಿ
ಗಾಡಿ
ಗಾಡಿ
ಅನ್ಸಬೇಡ ಅನ್ಸಬೇಡ ಜರ ವಾಶ್ರೂಮ್ ಹೋಗುತ್ತೆ.
ಯಾಕೆ ಏನ್ ಹೇಳ್ತೋ ಮುಂಜಾನೆ ಸಂಜೆ ತಗ.
ಮತ್ತೆ
ರಾಹುಲ್ ಬಾಯ್ ರೀ.
ಗೌಡ್ರು ನೋಡತ್ರ ಅಲ್ಲಿ ಗೌಡ್ರು.
ಗೌಡ್ರು ನೋಡ್ಲತ್ತ ನಮ್ಮ ಅಣ್ಣ ರಾಹುಲ್ ಬಿಟ್ಟು ನೋಡೋದು. ಹೋಯ್ತಾ ರಾಹುಲ, ಮತ್ತೆ ಸ್ವರ್ಗದಲ್ಲಿ ಸಿಗೋಣ. ಯಾಕೋರಿ ಅಣ್ಣ, ಅಣ್ಣ ಒಂದ್ ಹಾಯ್ ಮಾಡ್ರಿ. ನಾವು ಫ್ರೀದ ಕರ್ಕೊಂಡು ನೋಡಿದ್ರಿ ಅಣ್ಣವ್ರ ನಡ್ಕೊಂತ ನೋಡಿದ್ವಿ ನಾವು. ಅಣ್ಣ ನಿಮಗೆ ವಸ್ತು ಗಣಸೆ ಕೊಡ್ಲಿ ಅಣ್ಣ, ವಸ್ತು ನಿಮ್ಗೆ ಗಣಸೆ ಕೊಡ್ಲಿ. ಆರಿಫ್ ಬೈ ಅಣ್ಣ, thank you so much, ಶುಕ್ರಿಯಾ ಶುಕ್ರಿಯಾ.
शुक्रिया शुक्रिया भाई, ऐसा धूप में
ಅಣ್ಣ ಸಿಕ್ರಮ ಕರ್ಕೊಂಡು ಹೋಗ್ತೇವ್ರಿ. ಇಲ್ಲಿಂದ ಹೋಗಿ ಅಲ್ಲಿ ಬಸ್ಸಿನಾಗ ಏರುತ್ತೆ, ಬಸ್ಸಿನಾಗ ಏರಿ ಮುಂದಕ್ಕೆ ಹೋಗ್ಬೋದು. ಆಲ್ಮೋಸ್ಟ್ ಅಲ್ಲಿ ಭಾಳ ಟೈರ್ಡ್ ಆಗೈತ್ರಿ, ಭಾಳ ಬಿಸಿಲದ ಹೊರಗೆಲ್ಲ. ಆ ಕಾರ್ನಾಗ ಬಂದೆ ನೋಡ್ರಿ, ಅವ ಆರಿಫ್ ಬೈ ಏನದ ಅಂತಂದ್ರ ನಾವು ನಾವ್ ಇಲ್ಲೇ ಬರ್ತೀವು ನಿಂದ್ರಿ ಅಂತ ಅಂದು ನೀವ್ನಿಗೆ.
ಬರ್ತಾನ.
ಈಗ ಬಾಯ್ ಈಗ ಬಾಯ್ ತೆರ್ಕೊಂಡ್ ನಿಂದ್ರತ್ತರಿ ಇಲ್ಲೇ ಹೊರಗಡೆ ಅಂದ್ರೆ ಅಲ್ಲಿ ರೊಕ್ಕ ಸುಮ್ಮನೆ ಮಾಡ್ತೀರಿ ಶಮ್ ಶಮ್ ರೂಪಾಯಿ ಅವ ತಗೋ ತಗೊಂಡ್ರೆ ಮಾಡ್ತಿ ಬಾ.
ಐದ್ ನಿಮಿಷ ಐದ್ ನಿಮಿಷ ನೋಡಾಮಿ. ಶಮ್ ಶಮ್ರಾಗ ತೋತಾನ.
ಅವ ಎತ್ತಿಂದ್ರ ಏನ್ರ ಆಮ್ದನಿ ಆಗ್ಬೇಕಂತ ತಿಳ್ಕೊಂಡು ನಿಂದ್ರ ಅಂತ ಹೇಳೇನ್ರಿ ನಮಗ. ಬ್ಯಾರೆ ಕಾರ್ ತರ್ಲಕ್ ಹೋಗ್ಯಾನಂತ. ಸೊ ನಾವು ಬಸ್ಸಿಗೆ ಹೋಯ್ತೀವಲ್ರಿ ಆರಾಮ್ ಸುಮ್ಮನೆ ಮತ್ತೆ ರಿಸ್ಕ್ ಕೊಳವೆಲ್ಲ. ಇಲ್ಲಿ ಸ್ಟಾಪ್ ಮಾಡ್ತಾರೆ ಈಗ ಬಸ್, ನಮ್ಮ K S R T C bus.
ನಂಗೆ ತಿಂಡಿ ಹೊಡಿಯೋ, ಹೋಗಿ ತಿಂಡಿ ಹೊಡಿಯೋ,
ಎಲ್ಲಿ
ಏ ಇವ ಗಾಡಿನಿಂದ ಹೊಡಿರ್ತ, ಗಾಡಿಯಿಂದ ಹೊಡಿರ್ತಾಳ.
ಹೋಗ್ ಹೋಗ್ರಿ.
ಬ್ಯಾಗ್ ತಾ, ಬ್ಯಾಗ್ ತಾ,
ಲೋಕಿಗೆ
ಬ್ಯಾಗ್ ಕೊಡು.
ಜೆಂಡ್ ಹೊಡ್ಲಾಕ ನಡ್ದಾನ, ಒಂದ್ ಲಗಟಿ ಹೊಡಿತಾನ ಆ ಕಡೆ ಒಂದ್ ಈ ಕಡೆ ಒಂದು.
ಗಾಡಿ ಮತ್ ಲಗೋಟಿ ಹೊಡ್ದಾಗ ಗಾಡಿ ಮ್ಯಾಗಿಂದ ಹೊಡಿತಂದ್ರೆ
ಗಾಡಿ ನಿಂತಾಗ ಹೊಡಿಬೇಕು, ಇದ್ದಾಗ ಹೊಡೆದ್ರೆ ಪೆಟ್ ಹಾಕ್ತಾರ. ಆಟೋದಾಗ ಹೊಡೆದ್ ಬರ್ತೀವಿ ನೋಡ್ರಿ.
ಬ್ಯಾಗರ್ ಕೊಡ್ರು. ಬಾ, ಆಟೋ ಮ್ಯಾಗಿಂದ ಹೋಗೈತಿ. ಕಲರ್ ಕಲರ್ ಡಿಪ್ಸ್ ನೋಡು.
ಇಲ್ಲಿ ಹೆಂಗಾಗ್ಯದ್ರಿ, ಕೈ ಆಗ್ಯದ ಅಲ್ರಿ, ಮಮ್ಮಿ ಹೆಚ್ಚಾಗ್ಯದ, ಮಸಾಲೆ ಹೆಚ್ಚಾಗ್ಯದ, ಇವ್ರಿಗೆ ಅನ್ನನೇ ಹೆಚ್ಚ. ಐಸ್ ಕ್ರೀಮ್ ತಿನ್ಬೇಕಂತ ತಗೊಂಡ್ರಿ ಇಪ್ಪತ್ತು ರೂಪಾಯಿ ಕೊಟ್ಟು, ಬಟ್ ಐಸ್ ಕ್ರೀಮ್ ಎಲ್ಲಿ ಬಿಟ್ಟಾಕ್ದಾನ, ಎಲ್ಲಿ ಬಿಟ್ಟಾಕ್ದ್ರಿ, ಕಿಲೆಲ್ಲ ಬಿಟ್ಟಾಕ್ದ ಐಸ್ ಕ್ರೀಮ್ ನನ್ನ ಕೈದಾಗಿನ ಬಿತ್ತು ಕೆಳಗ. ಹೋರಿ ಅಣ್ಣ, ಭಾರಿ ಕಾರ್ತದ್ರಿ ಅಣ್ಣ. ಐಸ್ ಕ್ರೀಮ್ ತಿನ್ಬೇಕಂತ ತಗೊಂಡಿದ್ರಿ ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಕೊಟ್ಟು ಕೈದಾಗಿನ ಬಿತ್ತು ಕೆಳಗ.
ಅದೇ ಹುಡುಕ್ಲಾಕ ಹೋಗಿದ್ದಾನೆ.
ಅಲ್ಲಿ ತೋರ್ಸ್ಲಕ್ ಹೋಗಿದ ಸಿಕ್ಕಿಲ್ಲ ನನಗೆ. ಯಾಕ
ನೊಂದಿಗೆ ಫ್ಯಾಮಿಲಿ ಸ್ಕೂಟರ್ ಇದು ಸಂಪೂರ್ಣ ಎಲೆಕ್ಟ್ರಿಕ್ ಆಟೋ ರಿಕ್ಷಾ.
ಜನಪದ ಹಾಡ ಅದ್ರ ತಗೊಂಡ ನಮ್ಮ ಸ್ವಚ್ಛ ನೋಡ್ರಿ. ಹಾ ಜಲ್ದಿ ಸಿಟ್ ಹೊಡಿದ್ರಿ ರಾಹುಲ್.
ಅರೆ ನಿನ್ನ ಕಾರ್ ನಮ್ದೇ ನೋಡ್ರಿ, ತಗೊಂಡಿದ್ದೆ ಹೊಸದು. ಶೋರೂಮ್ಲಿಂದ ತಗೊಂಡು ಮನೆ ನಡೆದಿದೆ ಈಗ. ಪೂಜೆ ಅದ, ಎಲ್ಲರೂ ಬರ್ರಿ. ನೀನ್
Air bag air air balloons ನೋಡ್ರಿ ಹೊರಗೆ.
ಎಲ್ಲರೂ ಪೋರ್ಗಳಿಗೆ ಭೇಟಿ ಆಗಿ ಲಾರ್ಜ್ನಾಗಿದ್ದೆ ಹೊಂಟಿದೆವು.
ಉದ್ರೇಟ್ ಹಾಡಿಸ್ತಾರ ನೋಡ್ರಿ, ಉದ್ರೇಟ್ ಹಾಡಿಸ್ತಾರ ನೋಡ್ರಿ ಇವ. ಶಟ್ರಿ ಕಾರ್ ಸುಮ್ಮನೆ ಬರ ಅವ್ರ ಅಣ್ಣ ಹೇಳತ್ತನ, ಸುಮ್ಮನೆ ಉದ್ರಿ ಕಾರ್ನಾಗ ಬಂದು ಎಲ್ಲೋ ಒಂದ್ ಕಡೆ ನಡ್ಕೋತ ಹೋಗೋರಿ ಪಾಪ ಕರ್ಸ್ಕೊಂಡ್ ಕೂಡ್ಸ್ಕೊಂಡ್ ಹೊಂಟಾನ ಅವ. ಉದ್ರಿ ಕಾರ್ನಾಗ ಹೊಂಟ ಹೇಳ್ತಾನೆ ಬೇಡ ಅವೆಲ್ಲ ಕೇಳತ್ತಿ ಅಂತಂತ.
ಕಾರ್ನಾಗೇನೋ ಕರ್ಕೊಂಡ್ ಬಂದ್ರಿ, ಭಾಳ ಖುಷಿ ಐತಿ ನಮಗೇನೋ ಒಂಥರ ಸೌಕರ್ಯ ಫೀಲ್ ಐತಿ. ಅಲ್ಲ ಮಜಾ ಬಂತ ನಮಗೆ ಖರೆ ಹೇಳಕೇನಿ. ಕಾರ್ ಮಸ್ತ್ ಅದ ರೀ, ಕಿಯಾ ಕಾರ್ ಎಲ್ಲ ಆಟೋಮೆಟಿಕ್ ಸಿಸ್ಟಮ್ ಅದ, ಒಳಗೆ ಎ ಸಿ ಅದ, ವೆಂಟಿಲೇಟೆಡ್ ಸೀಟ್ ಅವ, ಏರ್ ಪ್ಯೂರಿಫೈಯರ್ ಅದ, ಎ ಸಿ ಮತ್ತು ಸೌಂಡ್ ಸಿಸ್ಟಮ್ ಕರೆಕ್ಟ್ ಆಗಿತ್ತು. ಆಮೇಲೆ ಇಲ್ಲಿ ಬಂದು ಬಗ್ಸ್ರಿ ಎಷ್ಟು ತೊಗೊಂಡ್ರ ರೊಕ್ಕ?
ಒಂದ್ ಸಾವಿರ ರೂಪಾಯಿ ಕೊಟ್ಟು ದೋಸೆ ದೋಸೆ ಹೆಚ್ಚಿಗೆ ವಿಡಿಯೋನೇ ಮಾಡ್ಯಾನ. ಇವಾಗ ಗಣಪತಿ ಗದ್ಲಿ ಎದುರು ಕುಂತಾರೆ, ಎದುರೇ ವಿಡಿಯೋ ಕಾಲ್ ಮಾತಾಡಿದ್ರ ಆಮೇಲೆ.
ಇದು ಸರ್ ಸರ್ ಈ ಈ ಕಾರ್ನ ಬಂದಿ ನೋಡ್ರಿ, ಅದು ನಮ್ದಿಲ್ಲ, ಬ್ಯಾರದ್ರ ಕಾರ್ನ ಬಂದೇನ.
ಒಂದೇ ಮಾತು.
ಈ ರೊಕ್ಕ ರೊಕ್ಕ ತೊಗೊಂಡ್ರ ಒಂದ್ ಸಾವಿರ ರೂಪಾಯಿ.
ಈ ಗೌರ್ಮೆಂಟ್ ಬಸ್ ನಿಂದ್ರಲತ್ತೆ.
ರಾವಲೆ ಫೋನ್ ಹಚ್ಚಿರು ಅವ್ರ ಅವ್ರ ಆಡದಾಗ ನಾವು ಕೇಳಿ ಬಂದಿಲ್ಲ.
ಆ,
ಯಾರು ರಾಹುಲ್?
ಆಯ್ತು, ಈಗ ಬಂದಿದೆ ಹಂಗೆ ಸುಮ್ ತಿರ್ಗಾಡ್ಕೋತ.
ಬಂದೇವಲ್ಲ ಮಗ, ಜಲ್ದಿನ ಬಂದೇವ.
ನೀ ಮನಿಗೆ ಬರಮಲ್ಲ ಉಳ್ಳಕ್ ನಡಿ, ಅವ್ರ ಮನಿಗೆ ಅಂತ ಉಳ್ಳಕ್ ಹೋಗಮ್, ಅವ್ರ ಮನೆಗೆ ಉಳ್ಳಕಂತ.
ಇಲ್ಲ, ಅಲ್ಲಿ ಬಸ್. ಹುಡುಗಿನೇ ರೀ ನಮ್ದು.
ಕಪ್ಪರ್ಗಾವ್ ಅದ. ಮತ್ತೆ ಇಲ್ಲಿ ನಿಂದಿರ್ಬೇಕು. ನಾ ಅಂದಿದ ಅಲ್ಲಿ ಬೇಡಪ್ಪ, ಹುಮನಾಬಾದ್ದಾಗ ಇಳಮಿ, ಬಸ್ ಸ್ಟ್ಯಾಂಡ್ದಾಗ ಇಳಿದು ಸ್ವಲ್ಪ ಕುಂತು ಜ್ಯೂಸ್ ಅದು ಕುಡ್ದು ಹೋಗಮ್ಮಿ ಅಂತ ನನ್ನ ಪ್ಲಾನ್ ಇತ್ತು.
ಹಾ ಸರ್,
ಇವಾಗ ಕತ್ತಿ ಸೊಳ ಮಗ ಸೀದಾ ಈ ಕಡೆ ಕರ್ಕೊಂಡ್ ಬಂದ.
ಅಲ್ಲಿ ಹೋಗಲ್ಲಿ ಗೋಬಿರ ಕಡಿ ತಗೋ ಹೋಗಿ.
ಹುಚ್ಚಿದಂಗೆ ಬಸ್ ಗೋಬಿ ಕಟ್ಲತ್ತಾರ ನೋಡ್ರಿ ಕ ಫೂಲ್ ಗೋಬಿ ಅದ, ಫೂಲ್ ಗೋಬಿ ಅಂದಾರ ಅದಕ್ಕೆ, ಹೂಗೋಸು.
ಹೋಗಿ ಬರ್. ನಾ ಹಂಗೆ ಹೈದರಾಬಾದ್ಗೆ ಹೋಯ್ತೀವಲ್ಲ ದೋನ್ಶೆದಾಗೆ.
ದೋನ್ಸೆದಾಗೆ ಹೋಯ್ತಿ ಅಂತ ಹೈದರಾಬಾದ್ ಸೀದಾ.
ದೋನ್ಶೆದಾಗ ಹೈದರಾಬಾದ್ ಬರಬರಿ ತೊಗೊಳನಲ್ಲ.
ಅದೇ ಗುಣ ಐತಿಲ್ಲ, ನಾಳೆಗೆ ಹೋಗ್ಬೇಕಲ್ಲ ನೀ ಮತ್ತೆ.
ಹೋಯ್ತು ತೊಡೆ ಎಲ್ಲ ಊರ್ ಕಡೆ ಬಿ ಜರ ಜರ ಕಾಣ ಕೊಡ್ತ.
ರಾವ್ಲೆ ದೋನ್ಸರ ವಿಡಿಯೋನೇ ಮಾಡ್ಯಾನ.
ಇಲ್ಲ, ಬಸ್ಸಿನ ಸಲುವಾಗಿ ವೇಟ್ ಮಾಡಿ ಮಾಡಿ ಸಾಕೈತ್ರಿ. ಮ್ಯಾಲಿ ನಮಗ್ ಬಿಸಿಲು ಚಪ್ಲಿ ಹೊಡ್ಲಿದ. ನಾವೀಗ ವೇಟ್ ಮಾಡ್ಲತ್ತೀವಿ ನೋಡ್ರಿ. ಆ ಸ್ಕೂಲ್ ಬಸ್ ಕೆಳಗೆ ಇಳಿದ್ರಿ ಹುಡುಗಿಯರು. ಕೆಳಗೆ ಇಳಿದಾಗ ಅಕೋರೋಪ ಹೆಂಗ್ ಬರ್ತಾರ್ರಿ ಅಂತಂದ್ರ ಮೈದಾಗ ಉಸಿರಿಲ್ದಂಗ್ ಬರ್ತಾರ. ನಡಿಲಾಕ ಉಸಿರಲ್ಲ, ಮಾತಾಡ್ಲಾಕ್ ಬಿ ಉಸಿರಿಲ್ದಂಗ್ ಬರ್ತಾರ ಹೊರಗೆ. ಅಷ್ಟಕ್ಕನ ವೀಕ್ನೆಸ್ ಯಾಕ್ರಿ ಅದು? ಸರಿಯಾಗಿ ಊಟ ಮಾಡಿ ಸರಿಯಾಗಿ ಇದ್ರಿ, ಹೆಲ್ತ್ ಸರಿಯಾಗಿ ಇದ್ದಿತ್ತು ಅಂತಂದ್ರ ಎಜುಕೇಶನ್ ಸರಿಯಾಗಿ ಆಗ್ತದಲ್ಲ.
ಬಿಸಿಲು ಮೆಟ್ಟ ಒಳ್ಳೇದು ಮ್ಯಾಗ.
ರೂಪಾಯಿ ಹೆಂಗ್ ಮಾಡು, ರೂಪಾಯಿ ಹಿಂಗ್ ಮಾಡ್, ಕೈ ಹಿಂಗ.
ಗುರ್ತಾಯಿ ನಮಸ್ಕಾರ, ಗುರ್ತಾಯಿ ನಮಸ್ಕಾರ, ಗುರ್ತಾಯಿ ನಮಸ್ಕಾರ ರೀ.
ಗುರುತಾಯಿ ನಮಸ್ಕಾರ ರೀ.
ನಮ್ಮ ಮಾತಾ ಮಾಣಿಕೇಶ್ವರಿ ತಾಯಿ ಬಗ್ಗೆ ಒಂದೆರಡು ಮಾತು ಹೇಳ್ರಿ ನಿಮ್ಮ.
ನಮಸ್ಕಾರ.
ಶುಭ ನುಡಿಗಳು.
ಶಿವನುಡಿಗಳ ಓಂ ನಮಃ ಶಿವಾಯ.
ಹಾ, ಹಿತ ಮಾತು.
ಇಂಥ ಮಾತುಗಳು.
ಹ್ಮ್
ಓಂ ನಮಃ ಶಿವಾಯ. ಶ್ರೀ ಸದ್ಗುರು ಬಾಲಯೋಗಿ ಮಾಣಿಕೇಶ್ವರಿ ಮಾತಾ ಕಿ ಜೈ.
ಮಾತಾ ಕಿ ಜೈ.
ಮಾತಾ ಮಾಣಿಕೇಶ್ವರಿ ಅವರು ಜೀವಂತ ಸಮಾಧಿ ಆಗಿದ್ದಾರಂತಲ್ರಿ.
ಸದ್ಗುರು ಹಾ ಜೀವಂದೆ.
ಬಸ್ಸಿನಾಗ ಹಾಕೋರೆ ಫ್ರೀ ಇದ್ರ ಬಿ ಆಟೋದಾಗ ಹೊಂಟ್ರಿ ನೀವು.
ಏನ್ ಮಾಡಲಿ?
ಹಾ ರೀ, ಬಿಸಿಲು ಸಲಕೇನು ನಮಗ್ ಆಟೋ ಸಿಗಿತ್ತೀಗ,
ಸನಿ ಅದ ಏನದ?
ಆಟೋ ಸಿಗಿತ್ ನಮಗೀಗ. ಆಟೋದಾಗ ನಡೆದೇವ್ರಿ ಚುರುಕ್.
ಎಲ್ಲಿರ್ತಾವ ಮೈತಿ ಮರ ಮಾಲು.
ಹಲೋ ಭಾರತ್ ಮಾತಾ ಕಿ ಜೈ.
ಇದ
ಹಾ, ಏನ್ ಮಾಡ್ಯಾರ?
ಜುಡಸ್ಯಾನ.
ಹಾ ರೀ,
ಆಕಿ ಜುಡಸಿ ಆಕಿನ ಕೈದಾಗಿನ ರೊಕ್ಕ ಇಸ್ಕೊಂಬದು, ಮೊಬೈಲ್ ತಕೊಂಬದು ಮಾಡ್ಯಾನ.
ಹಾ ನೋಡಿದ್ರಿ, ಆಗ ಹೋಗೋ ಮಾಡ್ಲಾಕ್ ಹೋಗ್ಬೇಡ್ರಿ.
ಮಾಡ್ಬೇಕಾದ್ರ ತಕೊಂಡಾಳ.
ಹಾ ರೀ,
ಪಾಂಚ್ ರೂಪಾಯಿ ಬಳಸ್ಕೊಂಡ್ ಕೊಂಡಾರ. ಮತ್ ಶಂಬರೇ ಇಟ್ಟಾರ ಪಾಸ್ಬುಕ್ಕಿನಾಗ. ಮೊಬೈಲ್ ತಂದು ಕೊಟ್ರು. ಈಗ ಏನ್ ಹೊಡೆದಳಲ್ಲದಿರಿ?
ಏಕಿಲ್ಲ ನೋಡ್ರಿ, ನೋಡ್ರಿ
ನೋಡ್ರಿ ಕಾಕಿ.
ಇದು ಹಿಂಗ್ ತಲೆ ಮೇಲೆ ಇಟ್ಕೊಂಡು ಓಡ್ಪೇಟೆ ಹೊಡಿತಿ ಅಂತಿ ರವಿ. ಲಸ್ಸಿ ಬಂದದ್ರಿ ಈಗ. ಲಸ್ಸಿ ಮ್ಯಾಗ ಏನೋ ಹಾಕೊಟ್ರ ಇದು ಮಲೈ. ಈಗ ಸ್ವಲ್ಪ ಲಸ್ಸಿ ತಗೊಂಡು ಇಷ್ಟೆಲ್ಲ ತಗೊಂಡ್ ನಡ್ದಾನ್ರಿ ನಮ್ ರಾಹುಲ್. ಇದು ಏನಂತಾರಿ ಅಣ್ಣ ಇದು?
ಹಿಂಗ್ ಕವರ್ ನೋಡಿ
ಎಷ್ಟ್ ಚಲೋ ಆಗತ್ರಪ್ಪ
ವಿಡಿಯೋ ನೋಡಿದಿ.
ಅಲ್ಲ.
ವಿಡಿಯೋ ನೋಡಿ.
ಅಂಡ ಪಪ್ಸ್ ಅದ, ಅಂಡ ಪಪ್ಸ್ ಅದ. ಇಷ್ಟೆಲ್ಲ ತಗೊಂಡ್ ನಮ್ ರಾಹುಲ ಊರ್ ಬಿಟ್ಟು ಊರಿಗೆ ಬಂದನಲ್ರಿ.
ಇದ್ರೊಳಗೆ ಕಾಪಾಡಿಲ್ಲ
ಊರ್ ಬಿಟ್ಟು ಊರಿಗೆ ಬಂದನ ಸಂಬಂಧ ಮನ್ಯಾಗಿನವ್ರಿಗೆ ಖುಷಿ ಮಾಡ್ಬೇಕಂದ್ರೆ ಲಂಚ ಕೊಡ್ಲತನ ಇದು ಹೋಯ್ತು ಅವ್ರ ಅಕ್ಕಂದು, ಸಾರಿ ಅವ್ರ ಅಣ್ಣನ ಮಕ್ಕಳಿಗೆ, ಅವ್ರ ಅವ್ವ ಅಪ್ಪ.
ಎಲ್ಲ ತೆಗಿ. ಮಾಡ್ತಾ ಇರೋದು. ಇಲ್ರಿ.
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಅನ್ರಿ ನಿಮ್ಗಾರ. ಇವರು ಅಕ್ಕಿ ಹಸನ್ ಮಾಡ್ಲತ್ತಾರ, ತೊಗರಿ ಹಸನ್ ಮಾಡ್ಲತ್ತಾರ. ರಾಹುಲ್ ಬಿಡ್ಲಾಕ ಬಂದೇವ್ ಅಲ್ಲಿಂದ ಇಲ್ಲಿಗೆ. ಎಲ್ಲ ತಿಲ್ಲಕ್ ರಾಹುಲ್ ತದ ನಾವು ಬಿಲ್ಸ್ಗಳು
ರವಿದವರು.
ರವಿದವು, ಆಕ್ಚುಲಿ ರವಿದವ ಇವು. ನಮ್ಮ ಗಾಡಿಯಲ್ಲಿ ಹಚ್ಚಿದ ಬಲ ತೆಗ್ದಿದ್ದೆ. ವಿಡಿಯೋ ಚಲೋ ಆಗಿತ್ರಿ. ಮತ್ತ ವಿಡಿಯೋ ಮಾಡದ ಅಂತಾರು. ಹಾ ರೀ,
ನಾಷ್ಟ ಮಾಡಕತ್ತಿಲ್ಲ.
ಗೊತ್ತೈತಿ ಅವ್ರಿಗೆ ವಿಡಿಯೋ ಮಾಡೋದು, ಅಸಲಿಗೆ ಮಾತಾಡಲ್ಲ. ಜರ ಮಾರಿ ಮ್ಯಾಗ ಐತ್ರಿ ಜರ ನೋಡ ಬಾ.
ಯಾಕಪ್ಪ
ಕೆಳಗೆ ಹಾಕರ್ ಮಾರಿ.
ಬಲ ನೋಡ್ತೇವ ಬಲ.
ಬರ ಏನ್ ನೋಡ್ತೀರಿ ಅಪ್ಪ ನನಗ?
ಹಾ, ಹೆಸ್ರಾಗಿದ್ರಿ
ಹೆಸ್ರಾಗಿದ್ದೇನ ಹೆಸ್ರಾಗಿಲ್ಲ
ಏಜ್ ಏಜ್ ಏಟದ ಅಂತ ನಿಮ್ದು?
ಏನ
ಅದು ಬತ್ ನೋಡ್ರಿ ಅದು.
ನಿಮ್ದು ಏಜ್ ಏಟದ ಅಂತ?
ಏನವ
ನಗ್ತಾರ ರಾವ್ದವ್ರ ಅವರು.
ಹೆಸರಾಗಿದ್ದೆಲ್ಲ ಆಕಿಗೆ ಬಸರಾಗ ಯಾಳಿ ಅದ್ರ. ಆ ಈಗ ಮಕ್ಕಳು ಮೊಮ್ಮಕ್ಕಳು, ಇವ್ರ ಮೊಮ್ಮಕ್ಕಳೇ ಹಡಿಲತ್ತಾರ ನಮ್ಮ ಈಗ ಮಗಳ ಮಕ್ಕಳು ಮಗನ ಮಕ್ಕಳು.
ಅಕ್ಕಿ ಹಾಕಿ ಹಾ,
ಆಯ್ತು ಮಗ, ನಮ್ದೆಲ್ಲ ಈಗ ಮಣ್ಣು ಕುಣಿಗೇರಿ ಸನಿ ಅದ ನೋಡ್ ನಮ್ದು.
ಕಾಲ್ ಬಿಟ್ಟು ಕುಂತೀರಂದ್ರ ಕುಣಗೆರೆ.
ಅದೇ ಅದೇ ಇದು ಹ್ಞೂ ಇಪ್ಪತ್ತು ರೂಪಾಯಿ.
ಹ್ಮ್ ಎಲ್ಲ ಇಪ್ಪತ್ತೆ.
ಹ್ಞೂ ಇಪ್ಪತ್ತಕ್ಕೆ ಮೂವತ್ತವ ರೀ.
ಹ್ಮ್
ಈಗ ಧಮ್ಮನ್ಕಾಯಿ ಮೂವತ್ತು
ಕೊಡ್ರಿ ಇಪ್ಪತ್ತು ರೂಪಾಯಿ.
ಇಪ್ಪತ್ತು
ಬರಲ್ಲ ರೀ, ಇಪ್ಪತ್ತು ರೂಪಾಯಿ ಧಮ್ಮನ್ಕಾಯಿ ಬರಲ್ಲ.
ಇದು ಕೊಡ್ರಿ ಇಪ್ಪತ್ತು ಕರೆ.
ಇದು ಬರಲ್ಲ, ಮೂವತ್ತು ರೂಪಾಯಿ ಕೊಡ್ರಿ, ಕೊಡ್ತೇವೆ.
ನೋಡ್ರಿ,
ಮೂವತ್ತು ರೂಪಾಯಿ ಇಲ್ರಿ, ಇಪ್ಪತ್ತು ರೂಪಾಯಿ. ನಮ್ದು ಇಪ್ಪತ್ತು ರೂಪಾಯಿ ಚಿಲ್ಲರವ.
ಇಪ್ಪತ್ತು ರೂಪಾಯಿನೇ, ಇಪ್ಪತ್ತು ರೂಪಾಯಿ ಇದ್ರೆ ಇಪ್ಪತ್ತು ರೂಪಾಯಿನೇ ಒಯ್ಯಿರಿ.
ನಲ್ವತ್ತು ರೂಪಾಯಿ ಕೊಡ್ತೀವಿ, ಎರಡು ಕೊಡ್ರಿ ಇದು.
ಇಲ್ಲ ಇಲ್ಲ.
ಹಾಂ, ನಲ್ವತ್ತು ರೂಪಾಯಿ ಎರಡು ಕೊಡ್ತೀವಿ, ಎರಡು ಕೊಡ್ತೀವಿ, ಎರಡು ಕೊಟ್ಟು ನಲ್ವತ್ತು ರೂಪಾಯಿಗೆ ಎರಡು ಕೊಡ್ರಿ.
ಹಾಂ, ಚಾಳಿಸ್ ರೂಪಾಯಿಗೆ ಎರಡು. ಈಗ ಇಲ್ಲವ ನೋಡ್ರಿ.
ಹಾಂ ಹಾಂ ಹಂಗೆ ಮಾಡ್ಬೇಡ್ರಿ ಅಕ್ಕೋರೆ, ನಮ್ಮ ಅವ್ರು ಇದ್ದಂಗೆ ಇದ್ರಿ.
ಈಗ ಇಲ್ಲ ಇದ್ರೆ ಯಾರು.
ಕೊಡ್ರಿ.
ಮೂವತ್ತು ರೂಪಾಯಿ ಒಂದ್ ಕಾಯಿ ಮಾರಿದ್ರಿ ಈಗ ಬುಟ್ಟಿ ತೊಗೊಂಡ ಜೀಬಿನ ಒಯ್ದ್ರ ಮನುಷ್ಯ.
ಜರ ತಿಲ್ಲಕರ ಕೊಡ್ರಿ ಥೋಡೆ. ಒಯ್ದು ಹೆಂಗೆ ಕೊಡ್ತೀರಿ ನೋಡು.
ಈಗ ಒಂದ್ ಕಾಯಿ
ತಿಂದ್ರಿ ಉಬಿ?
ತಿಂಬರ್ರಿ ಇವು.
ಹಾ.
ಇವು ತಿಂಬರ್ರಿ, ಏನಾಗಲ್ಲ ಒಟ್ಟ.
ಬೀಜ ತಿಂದ್ರೆ ಮಕ್ಕಳಾಗಲ್ಲ ನಿಂಗೆ.
ಆಯ್ ಮತ್ ನಮ್ಮ ಅಕ್ಕ
ಹ್ಞೂ ರೀ, ಹೊಟ್ಟೆಗೆ ಮಕ್ಳು ಕರಗ್ತಾವಂತಲ್ರಿ? ಹಾ, ಕರಗ್ತಾವ ಕರಗಲ್ಲ ಹೇಳ್ರಿ.
ಮಕ್ಳು ಅನ್ನ ಹಂಗ ಅಂತಾರ. ನಾವು ತಿಂದೀವಿ ಸಣ್ಣಿಂದ, ನಮ್ಗೇನು ಗೊತ್ತು. ಲಗುಣ ಆದ್ಮ್ಯಾಕ ಅಲ್ಲಿ ಹೋಗಿ ಹೊಲ್ದಾಗ ಹೋಗಿ ತಿಂದೆವು.
ಇಲ್ರಿ.
ತಿಂದಿದ ಮ್ಯಾಗ ಈಗ ನಮ್ಮ ಮಗನೇ ಲಗುಣ ಆಗ್ಯಾರ, ನಾನು ಸುಳ್ಳು ಹೇಳದ.
ಇಲ್ಲ, ಹೊಟ್ಟೆಗ ಕೂಸಿದ ಕರಗ್ತಾವಂತ ಹಿಂಗ ಅದಕ್ಕೆ.
ಕರಗಲ್ ನಾನು ಸಜ್ಜಿ ಬಿ ತಿಂದಾಳ್ರಿ ಮೊನ್ನೆ ಒಂದು.
ಏನಾಗಲ್ರಿ.
ಹಾಂ.
ಹ್ಮ್.